ಕಳ್ಳತನ ಹೆಚ್ಚಾಗಿ ರಾತ್ರಿ ಹೊತ್ತು ನಡೆಯುತ್ತೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಆದ್ರೆ ಇಲ್ಲೊಂದು ಕಳ್ಳರ ಗ್ಯಾಂಗ್ ಬೆಳ್ಳಂಬೆಳಗ್ಗೆ ಕಳ್ಳತನ ಮಾಡ್ತಾ ಇರೋದು ಬೆಳಕಿಗೆ ಬಂದಿದೆ. ಅದರಲ್ಲೂ ಇವರು ಹಣ, ಚಿನ್ನ ಈ ರೀತಿಯ ವಸ್ತುವನ್ನ ಬಿಟ್ಟು ಕೇವಲ ಹಾಲನ್ನ ಕದೀತಾ ಇದ್ದು, ಈ ಹಾಲು ಕಳ್ಳರ ಕೈಚಳಕ ನೋಡಿ ಬೆಂಗಳೂರಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಹೇಳಿ ಕೇಳಿ ಚಳಿಗಾಲ. ಬೆಚ್ಚಗಿರ್ಬೇಕಂದ್ರೆ ಮುಂಜಾನೆ ಎದ್ದು ಟೀ ಕಾಫಿ ಕುಡಿಯೋದು ವಾಡಿಕೆ. ನೀವು ಏಳೋದು ಸ್ವಲ್ಪ ತಡವಾದ್ರೂ ನಿಮ್ಮ ಮನೆಗೆ ಬಾಗಿಲು ಅಥವಾ ಗೇಟ್ಗೆ ನೇತು ಹಾಕಿದ ಚೀಲದಲ್ಲೂ ಹಾಕಿರುವ ಹಾಲಿನ ಪ್ಯಾಕೆಟ್ ಕಾಣೆಯಾಗಬಹುದು, ಎಚ್ಚರಿಕೆ. ಇನ್ನು ಮಾರಾಟಗಾರರು ಸ್ಥಳಕ್ಕೆ ತಲುಪೋದು ಸ್ವಲ್ಪ ಲೇಟ್ ಆದ್ರೂ ಹಾಲಿನ ಟ್ರೇಗಳೇ ಕಣ್ಮರೆಯಾಗುವುದು ವಿಶೇಷ ಏನಿಲ್ಲ. ಹೌದು, ಅಚ್ಚರಿಯಾದ್ರೂ ಇದು ಸತ್ಯ. ಬೆಂಗಳೂರಿನಲ್ಲಿ ಹೊಸ ಮಾದರಿಯ ಕ್ರೈಮ್ ನಡೀತಾ ಇದೆ. ಬೆಳ್ಳಂಬೆಳಗ್ಗೆ ನಂದಿನಿ ಬೂತ್ನಿಂದಲೋ ಮನೆ ಬಾಗಿಲಿನಿಂದಲೋ ಹಾಲಿನ ಪ್ಯಾಕೆಟ್ಗಳ ಕಳ್ಳತನ ಆಗ್ತಾ ಇದೆ. ದಿನೇ ದಿನೇ ಹಾಲಿನ ಬೆಲೆ ಹೆಚ್ಚಳವೂ ಇದಕ್ಕೆ ಕಾರಣ ಆಗಿರಬಹುದು. ಹಾಲು ಕದೀತಾ ಇರುವ ಎರಡು ಘಟನೆಗಳು ಇವು ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ವೈರಲ್ ಆಗ್ತಾ ಇವೆ. ಇದು ಹಾಲು ಮಾರಾಟಗಾರರು, ಗ್ರಾಹಕರು ಸೇರಿ ಪೊಲೀಸರನ್ನ ದಂಗಾಗಿಸಿದ. ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಬಳಿ ಮಂಗಳವಾರ ಬೆಳಗ್ಗೆ ನಡೆದ ಘಟನೆಯೊಂದರಲ್ಲಿ 1000 ರೂಪಾಯಿ ಮೌಲ್ಯದ 15ರಿಂದ 20 ಲೀಟರ್ ಹಾಲು ಕಳ್ಳತನವಾಗಿದೆ. ಹೌದು, ದಿಲೀಪ್ ಹಾಲು ಮಾರಾಟ ಮಾಡಲು ಪ್ರತಿನಿತ್ಯ ಬರುವಂತೆ ಬಂದಿದ್ದಾರೆ. ಕೆಎಂಎಫ್ ವಾಹನ ರಸ್ತೆ ಬದಿಯಲ್ಲಿಟ್ಟಿದ್ದ ಟ್ರೇಗಳಲ್ಲಿ ನಿಗದಿತ ಹಾಲಿನ ಪ್ಯಾಕೆಟ್ ಇಟ್ಟು ಹೋಗಿದ್ದಾರೆ. ಆದರೆ ದಿಲೀಪ್ ಆ ಜಾಗಕ್ಕೆ ಬರುವ ಮೊದಲೇ ಮೂವರು ಹುಡುಗರು ಹಾಲಿನ ಪ್ಯಾಕೆಟ್ಗಳನ್ನ ಕದ್ದಿದ್ದಾರೆ. ಬಳಿಕ ದಿಲೀಪ್ 112 ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿ ಹೊಯ್ಸಳ ವಾಹನ ಸ್ಥಳಕ್ಕೆ ಬರುವಷ್ಟರಲ್ಲಿ ಕಳ್ಳ ದ್ವಿಚಕ್ರ ವಾಹನದಲ್ಲಿ ಹಾಲಿನ ಟ್ರೇ ಎತ್ಕೊಂಡು ಪರಾರಿಯಾಗಿದ್ದಾನೆ. ಬಳಿಕ ಪೊಲೀಸರು ಸುಬ್ರಹ್ಮಣ್ಯಂಪುರದಲ್ಲಿ ಪ್ರಕರಣ ದಾಖಲಿಸಿಕೊಂಡು ಈ ಸಮಸ್ಯೆಯನ್ನ ಪರಿಹರಿಸುವಲ್ಲಿ ಮುಂದಾಗಿದ್ದಾರೆ.